ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ದ್ವಾದಶ ರಾಶಿಗಳ ಫಲ ಏಪ್ರಿಲಲ್ಲಿ ಯಾವ ಥರ ಇರುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ ಇದ್ದೀವಿ. ಈಗ ಹನ್ನೊಂದನೇ ರಾಶಿ ಕುಂಭರಾಶಿ. ಕುಂಭರಾಶಿ ವಾಯುತತ್ವದ ರಾಶಿ. ಕುಂಭರಾಶಿಯವರು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನ ನಂತರ ಕೊನೆಯ ಸಾಡೆ ಸಾತ್ ಕಾಲ, ಏಳುವರೆ ಶನಿಕಾಟ ಕೊನೆ ಭಾಗಕ್ಕೆ ಬರ್ತಾ ಇದ್ದೀರಿ ನೀವು. ಈ ತಿಂಗಳು ಸ್ವಲ್ಪ ಮಿಶ್ರ ಫಲಗಳೇ ನಿಮಗೆ. ಯಾಕೆ ಮುಖ್ಯವಾಗಿ ಧನಸ್ಥಾನದಲ್ಲಿರ್ತಕ್ಕಂಥ ಶನಿ ಭಗವಾನರು, ರಾಹು, ಸ್ವಲ್ಪ ದುಡ್ಡು ಬರಬೇಕಾಗಿರೋದು ನಿಧಾನ ಆಗ್ತಕ್ಕಂಥದ್ದು, ವಿಳಂಬ, ಪ್ರಮೋಷನ್ ಇನ್ ವಿಳಂಬ, ಇನ್ಕ್ರಿಮೆಂಟ್ ವಿಳಂಬ, ಮದುವೆ, ಸಂತಾನ, ಹೀಗೆ ಎಲ್ಲವನ್ನು ಕೂಡ ವಿಳಂಬ ಮಾಡ್ತಾ ಇದ್ದಾರೆ. ನಾಲ್ಕನೇ ಮನೆಯಲ್ಲಿ ಗುರು ಭಗವಾನರಿದ್ದಾರೆ. ಸಂತಾನ ರಾಶಿಗೆ ವ್ಯಯಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಗುರು ಭಗವಾನರಿರೋದ್ರಿಂದ ಸಂತಾನದ ವಿದ್ಯಾಭ್ಯಾಸದಲ್ಲೂ ಕೂಡ ನೀವು ಗಮನ ಕೊಡಬೇಕು. ನಾಲ್ಕನೇ ಮನೆ ಭೂಸ್ಥಾನ ಆಗಿರೋದ್ರಿಂದ ವ್ಯವಸಾಯದಾರರು ಕೂಡ ತಮ್ಮ ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದಂಥ ಒಂದು ರೇಟ್ ಸಿಕ್ಕದೆ ಇರತಕ್ಕಂಥದ್ದು, ಸ್ವಲ್ಪ ತಡೆ ಇರುತ್ತೆ ಫ್ಲೋ ಆಫ್ ಇನ್ಕಮ್ಗೆ. ಶುಕ್ರ ಎರಡನೇ ಮನೆಯಲ್ಲಿರೋದ್ರಿಂದ ಜಯ ಕೊಡ್ತಾ ಇದ್ದಾರೆ, ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಕ್ಕಂಥದ್ದು. ಬುಧ ಕೂಡ ಎರಡನೇ ಮನೆಯಲ್ಲಿರೋದ್ರಿಂದ ಮಾತಿನ ಮುಖಾಂತರ ಜಯ, ಮಾತಿನಲ್ಲಿ ಜಯ ಪಡ್ಕೊಳ್ತಕ್ಕಂಥದ್ದು ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಕುಜ ಭಗವಾನರು ಎಕ್ಸಲೆಂಟ್ ಆಗಿದ್ದಾರೆ. ಆರನೇ ಮನೆಯಲ್ಲಿ ನೀಚರಾಗಿದ್ದರೂ ಕೂಡ ಆರನೇ ಮನೆಯಲ್ಲಿ ರಾಹು ರಾಹು ಶನಿ, ಕುಜ, ಕೇತು ಇದ್ದರೆ ಶುಭ ಫಲಗಳು ಸಿಕ್ಕತ್ತೆ. ಎಕ್ಸ್ಪೆಷಲಿ ನಿಮಗೆ ಕುಜ ಇರೋದರಿಂದ ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ಜಯ, ಕೋರ್ಟು ಕಚೇರಿಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಜಯ, ವ್ಯಾಜ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಇಂಥದ್ರಲ್ಲಿ ಜಯ ಸಿಗ್ತಕ್ಕಂಥದ್ದು. ಅಷ್ಟಮದಲ್ಲಿರ್ತಕ್ಕಂಥ ಕೇತು ಕಿರಿಕಿರಿನೇ, ವಿಘ್ನಗಳೇ, ಡಿಸ್ಟರ್ಬೆನ್ಸ್, ಅಡಚಣೆಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಅದಕ್ಕೆ ನೀವು ಗಣಪತಿಯನ್ನು ಆರಾಧನೆ ಮಾಡಿ. ಇದೇ ತಿಂಗಳು ಬರ್ತಕ್ಕಂಥ ಹದಿನಾರನೇ ತಾರೀಕು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಭಕ್ತಿಯಿಂದ ಮಾಡಿ. ಗಣೇಶ ಸಕ್ ಸಂಕಷ್ಟ ಚತುರ್ಥಿಯನ್ನು ಇನ್ನೊಂದು ಎರಡು ಮೂರು ತಿಂಗಳ ಕಾಲ ನೀವು ನಿರಂತರವಾಗಿ ಮಾಡಿದರೆ ನಿಮಗಿರ್ತಕ್ಕಂಥ ವಿಘ್ನಗಳೆಲ್ಲ ನಿವಾರಣೆಯಾಗಿ ಜಯ ಸಿಕ್ಕತ್ತೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಸೂರ್ಯ ಭಗವಾನರು ನಿಮಗೆ ಮೂರನೇ ಮನೆಗೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಸೂರ್ಯ ಭಗವಾನರು ಸ್ವಲ್ಪ ರಿಲೀಫನ್ನು ಕೊಡ್ತಾರೆ. ಬರವಣಿಗೆ, ಮಾತು, ಮತ್ತು ಮುಖ್ಯವಾಗಿ ನೀವು ಮಾಡ್ತಕ್ಕಂಥ ಯಾವುದೇ ಕೆಲಸಕ್ಕೆ ಹೆಚ್ಚಾಗಿ ನಿಮಗೆ ಅನುಕೂಲವಾಗಿರೋ ಕೆಲಸಗಳು ಕೂಡ ಐರನ್ನು, ಸ್ಟೀಲು ಇಂಥದ್ದು ತುಂಬ ಚೆನ್ನಾಗಿ ಆಗ್ಬರುತ್ತೆ. ಮೂರನೇ ಮನೇಲಿ ಸೂರ್ಯ ಇರೋದ್ರಿಂದ ರಾಜಕೀಯವಾಗಿ ಯಾರು ರಾಜಕೀಯದಲ್ಲಿರ್ತಾರೋ ಅವ್ರಿಗೆ ಕೂಡ ಅನುಕೂಲವಾಗಿರುತ್ತೆ. ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಇಂಥದ್ದೆಲ್ಲ ಚೆನ್ನಾಗಿ ಸಿಕ್ಕತ್ತೆ. ಧನಸ್ಥಾನದಲ್ಲಿರ್ತಕ್ಕಂಥ ಬುಧ ಶುಕ್ರ ಕೂಡ ನಿಮಗೆ ಭಾಗ್ಯೋದಯ ಇಂಪಾರ್ಟೆಂಟಾಗಿ ಜಯವನ್ನು ಕೊಡ್ತಾ ಇದ್ದಾರೆ. ಓವರಾಲ್ ಆಗಿ ಮಿಕ್ಸಡ್ ರಿಸಲ್ಟ್ಸ್ ಇರ್ತಕ್ಕಂಥದ್ದು. ಅದರಿಂದ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದ್ಕೊಳ್ಳಿ, ಗಣೇಶ ದೇವರನ್ನ ಆರಾಧನೆ ಮಾಡಿ, ಹನುಮಾನ್ ಚಾಲೀಸ ರೆಗ್ಯುಲರ್ ಆಗಿ ಇನ್ನೊಂದು ಎರಡೂವರೆ ವರ್ಷಗಳ ಕಾಲ ನಿರಂತರವಾಗಿ ಮಾಡಿ. ರಾಹು ಕೂಡ ಎರಡನೇ ಮನೆಯಲ್ಲಿರೋದ್ರಿಂದ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹನುಮಾನ್ ತಿಲಕ, ಆ ಕೇಸರಿ ತಿಲಕವನ್ನು ಹಣೆಯಲ್ಲಿ ರೆಗ್ಯುಲರ್ ರೆಗ್ಯುಲರ್ ಆಗಿ ಹಚ್ಕೊಳ್ಳಿ. ಸರಸ್ವತಿ ಕವಚವನ್ನು ಓದಿದರೆ ಆ ರಾಹು ನೆಗೆಟಿವ್ ಫಲಗಳು ಕಮ್ಮಿ ಆಗುತ್ತೆ. ರಾಹು ನೆಗೆಟಿವ್ ಫಲಗಳಿಗೆ ನೆಗೆಟಿವನ್ನು ನಾವು ರಿಮ ನಿವಾರಣೆ ಮಾಡೋಕ್ಕೆ ಸಾಕಷ್ಟು ಎಪಿಸೋಡ್ಸಲ್ಲಿ ನಾವು ಮಾತಾಡ್ತಾ ಬರ್ತಾ ಇದ್ದೀವಿ. ಬೆಡ್ರೂಮಲ್ಲಿ ಇದ್ದಲು ಸ್ವಲ್ಪ ಅದಕ್ಕೆ ಕಲ್ಲುಪ್ಪು ನೈಋತ್ಯ ಮೂಲೆಯಲ್ಲಿ ಇಟ್ಟಿದರೆ ಜಯ ಸಿಗ್ತಾ ಬರುತ್ತೆ. ಲಕ್ಷ್ಮೀ ಪಂಚಮಿ ಇದೆ ಎರಡನೇ ತಾರೀಕು. ಆವತ್ತು ಐದು ಗೋಮತಿ ಚಕ್ರ, ಐದು ಎಲ್ಲೋ ಕವಡೆ ಲಕ್ಷ್ಮೀ ಕವಡೆ, ಐದು ಗುಲಗಂಜಿ, ಐದು ಲೋಟಸ್ ಸೀಡ್ ತಾಮ್ರದ ಬೀಜಗಳನ್ನು ನೀವು ಅರ್ಶಿನ ನೀರಲ್ಲಿ ತೊಳೆದ್ಬಿಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅವತ್ತು ಧೂಪ ಹಾಕಿ ನಿಮ್ಮ ಬಿಸ್ನೆಸ್ ಪ್ಲೇಸಲ್ಲಿ ಅಥವಾ ನೀವು ವ್ಯವಹಾರ ಮಾಡೋದು ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬೀರುವಲ್ಲಿ ಇಟ್ಕೊಂಡಿದ್ರೆ ಲಕ್ಷ್ಮಿ ಅನುಗ್ರಹಣೆ ಚೆನ್ನಾಗಾಗಿ ನಿರಂತರವಾಗಿ ದುಡ್ಡು ಬರೋದಕ್ಕೆ ಇದು ಅನುಕೂಲ ಆಗುತ್ತೆ. ಇದು ಅನಾದಿ ಕಾಲದಿಂದನೂ ಕೂಡ ಗೋಮತಿ ಚಕ್ರ ಮತ್ತು ಲಕ್ಷ್ಮೀ ಕವಡೆಯನ್ನು ಲಕ್ಷ್ಮೀ ಪೂಜೆಯಲ್ಲಿ ಇಡೋದು ಸಹಜನೇ. ಅವತ್ತನ್ನು ವಿಶೇಷವಾಗಿ ಮಾಡಿದರೆ ನಿಮಗೆ ಜಯ ಸಿಕ್ಕತ್ತೆ. ಆರನೇ ತಾರೀಕು ರಾಮನವಮಿ ಇದೆ. ಭಕ್ತಿಯಿಂದ ಹರೇ ರಾಮ ಹರೇ ಕೃಷ್ಣ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಹೇಳ್ಕೊಂಡಿದ್ರೆ ನಿಮ್ಗೆ ಎಂಥ ಕಷ್ಟ ಇದ್ದರೂ ನಿವಾರಣೆ ಆಗುತ್ತೆ. ಇದು ಮಹಾಮಂತ್ರ. ಹಾಗೆ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇದೆ. ಯಥಾಶಕ್ತಿ ನಿಮ್ಮ ಕೈಲಾಗಿದ್ದನ್ನು ನೀವು ದಾನ ಮಾಡಿ. ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಕೂಡ ನೀವು ಏನಾದರೂ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ತಗೊಳ್ಳೋದಕ್ಕೆ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಸ್ವಲ್ಪ ಪ್ರಯತ್ನ, ಭಕ್ತಿ ಎರಡರಿಂದನೂ ನಿಮಗೆ ಖಂಡಿತ ಜಯ ಸಿಕ್ಕತ್ತೆ. ಈ ಕುಂಭರಾಶಿಗೆ ಕೂಡ ಮುಖ್ಯವಾಗಿ ಶನಿದೇವರೇ ಅಧಿಪತಿ. ಅದರಿಂದ ಹನುಮಾನ್, ಅಯ್ಯಪ್ಪ ದೇವ್ರನ್ನ ಆರಾಧನೆ ಮಾಡಿ. ಕಾಳಭೈರವ ದೇವರ ಕಾಳಭೈರವ ಅಷ್ಟಕವನ್ನು ಓದ್ಕೊಂಡಿದ್ರು ಕೂಡ ಜಯ ಸಿಕ್ಕತ್ತೆ. ಶನಿದೇವರಿಗೆ ಎಂಟನೇ ನಂಬರ್ ಆಗಿರೋದ್ರಿಂದ ನಾಲ್ಕನೇ ಸಂಖ್ಯೆಗಳಲ್ಲಿ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನು ಪೋಸ್ಟ್ಪೋನ್ ಮಾಡಿ. ಹೆಚ್ಚಾಗಿ ಬ್ಲೂ, ವೈಟ್ ಹೆಚ್ಚು ಬಣ್ಣಗಳನ್ನು ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ನಿಮ್ಗೆ ಅನುಕೂಲವಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. Thank you very much. ಒಳ್ಳೆಯದಾಗಲಿ.